ಎಲ್ಲರಿಗೂ ನಮಸ್ಕಾರಗಳು. ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಬಗ್ಗೆ, ಅವರ ಜೀವನ ಚರಿತ್ರೆ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ, ಅವರ ಒಂದು ಪೂರ್ತಿ ವಿವರಣೆ ಈ ಒಂದು ಚಿಕ್ಕ ವಿಡಿಯೋದಲ್ಲಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಒಂದು ವಿಡಿಯೋನು ಪ್ರಬಂಧದ ಮೂಲಕ ಕೂಡ ಬರೆದುಕೊಳ್ಬೋದು ಅಥವಾ ಭಾಷಣ ಮಾಡುವುದಕ್ಕೂ ಕೂಡ ನಾವು ಉಪಯೋಗಿಸ್ಬೋದು. ಮೊದಲನೇದಾಗಿ ಪಂಡಿತ್ ಜವಾಹರ್ಲಾಲ್ ನೆಹರು ಅತ್ಯಂತ ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು ಮತ್ತು ಸ್ವತಂತ್ರ ಭಾರತದ ಮೊದಲ ಪ್ರಧಾನ ಮಂತ್ರಿಯಾಗಿದ್ದರು. ಪಂಡಿತ್ ಜವಾಹರ್ಲಾಲ್ ನೆಹರು ಅತ್ಯಂತ ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಒಬ್ಬರು ಮತ್ತು ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ ಮಂತ್ರಿಯಾಗಿದ್ದರು. ಇವರ ಜನನ ಹದಿನಾಲ್ಕು ನವೆಂಬರ್ ಹದಿನೆಂಟುನೂರ ಎಂಬತ್ತೊಂಬತ್ತು, ಹುಟ್ಟಿದ ಸ್ಥಳ ಅಲಹಾಬಾದ್, ಉತ್ತರ ಪ್ರದೇಶ್. ಇವರ ಜನನ ಹದಿನಾಲ್ಕು ನವೆಂಬರ್ ಹದಿನೆಂಟುನೂರ ಎಂಬತ್ತೊಂಬತ್ತು, ಹುಟ್ಟಿದ ಸ್ಥಳ ಅಲಹಾಬಾದ್, ಉತ್ತರ ಪ್ರದೇಶ್. ತಂದೆ ಹೆಸರು ಮೋತಿಲಾಲ್ ನೆಹರು, ತಾಯಿ ಹೆಸರು ಸ್ವರೂಪ್ ಸ್ವರೂಪ ರಾಣಿ ನೆಹರು ಸ್ವರೂಪ ರಾಣಿ ನೆಹರು. ಪತ್ನಿ ಕಮಲಾದೇವಿ, ಕಮಲಾ ನೆಹರು ಸಾರಿ ಪತ್ನಿ ಕಮಲಾ ನೆಹರು, ಮಕ್ಕಳು ಇಂದಿರಾ ಗಾಂಧಿ. ಇವರ ತಂದೆ ಹೆಸರು ಮೋತಿಲಾಲ್ ನೆಹರು, ತಾಯಿ ಹೆಸರು ಸ್ವರೂಪರಾಣಿ, ಪತ್ನಿ ಕಮಲಾ ನೆಹರು, ಮಕ್ಕಳು ಇಂದಿರಾ ಗಾಂಧಿ. ಉದ್ಯೋಗ ಬ್ಯಾರಿಸ್ಟರ್, ಬರಹಗಾರ, ರಾಜಕಾರಣಿ. ಉದ್ಯೋಗ ಬ್ಯಾರಿಸ್ಟರ್, ಬರಹಗಾರ, ರಾಜಕಾರಣಿ. ರಾಜಕೀಯ ಪಕ್ಷ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ರಾಜಕೀಯ ಸಿದ್ಧಾಂತ ರಾಷ್ಟ್ರೀಯತೆಯ ಸಮಾಜವಾದ ಪ್ರಜಾಪ್ರಭುತ್ವ. ರಾಷ್ಟ್ರೀಯತೆ, ಸಮಾಜವಾದ, ಪ್ರಜಾಪ್ರಭುತ್ವ. ಪ್ರಶಸ್ತಿ ಭಾರತ ರತ್ನ ಪ್ರಶಸ್ತಿ. ಮರಣ ಇಪ್ಪತ್ತೇಳು ಮೇ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು. ಸಾವಿನ ಸ್ಥಳ ನವದೆಹಲಿ. ಸಾವಿಗೆ ಕಾರಣ ಶಾಖದ ದಾಳಿ. ಸ್ಮಾರಕ ಶಾಂತಿವನ, ನವದೆಹಲಿ. ಪ್ರಶಸ್ತಿ ಭಾರತ ರತ್ನ. ಮರಣ ಇಪ್ಪತ್ತೇಳು ಮೇ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕು. ಸಾವಿನ ಸ್ಥಳ ನವದೆಹಲಿ. ಸಾವಿಗೆ ಕಾರಣ ಶಾಖದ ದಾಳಿ. ಸ್ಮಾರಕ ಶಾಂತಿವನ, ನವದೆಹಲಿ. ನೆಹರು ಅವರಿಗೆ ಮಕ್ಕಳೆಂದರೆ ಪ್ರೀತಿ. ಆದ ಕಾರಣ ಅವರ ಜನ್ಮದಿನವನ್ನು ಮಕ್ಕಳ ದಿನವನ್ನಾಗಿ ಆಚರಿಸಲಾಗುತ್ತದೆ. ನೆಹರು ಅವರಿಗೆ ಮಕ್ಕಳೆಂದರೆ ಪ್ರೀತಿ. ಆದ ಕಾರಣ ಅವರ ಜನ್ಮದಿನವನ್ನು ಮಕ್ಕಳ ದಿನವನ್ನಾಗಿ ಆಚರಿಸಲಾಗುತ್ತದೆ. ನೆಹರು ಅವರಿಗೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ನೆಹರು ಅವರಿಗೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮಕ್ಕಳು ಪ್ರೀತಿಯಿಂದ ಅವರನ್ನು ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಮಕ್ಕಳು ಪ್ರೀತಿಯಿಂದ ಅವರನ್ನು ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಇವರು ಆಧುನಿಕ ಭಾರತದ ನಿರ್ಮಾಣದಲ್ಲಿ ಪ್ರಮುಖ ಕೊಡುಗೆ ನೀಡಿದರು. ನೆಹರು ಅವರು ಆಧುನಿಕ ಭಾರತ ನಿರ್ಮಾಣದಲ್ಲಿ ಪ್ರಮುಖ ಕೊಡುಗೆ ನೀಡಿದರು ಹಾಗೂ ದೇಶದ ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳನ್ನು ಬಲಪಡಿಸಿದರು ಹಾಗೂ ದೇಶದ ಪ್ರಜಾಪ್ರಭುತ್ವದ ಮೂಲಭೂತ ತತ್ವಗಳನ್ನು ಬಲಪಡಿಸಿದರು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಹೊಸ ಸ್ಥಾನಮಾನವನ್ನು ಕಲ್ಪಿಸಿದರು.
ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಹೊಸ ಸ್ಥಾನಮಾನವನ್ನು ಕಲ್ಪಿಸಿದರು. ಪಂಡಿತ್ ಜವಾಹರ್ ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವರ ಜನ್ಮದಿನವಾದಂಥ ನವೆಂಬರ್ ಹದಿನಾಲ್ಕನ್ನು ನಾವೆಲ್ಲರೂ ಪ್ರೀತಿಯಿಂದ ಮಕ್ಕಳ ದಿನಾಚರಣೆ ಅಂತ ಆಚರಣೆ ಮಾಡುತ್ತೇವೆ. ಅವರೇ ಸ್ವತಃ ಅವರಿಗೆ ಮಕ್ಕಳೆಂದರೆ ತುಂಬ ಪ್ರೀತಿ. ಆದ ಕಾರಣ ನನ್ನ ಹುಟ್ಟಿದ ದಿನವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡಬೇಕೆಂದು ಅವರೇ ಸ್ವತಃ ಹೇಳಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.